ಬೆಂಗಳೂರಿನ ಶ್ರೀಮತಿ ಶಿಲ್ಪಾ ಗುರುಪ್ರಸನ್ನ ಅವರಿಗೆ ಈ ಬಾರಿಯ ಕೈವೆ ವರ್ಷದ ಕನ್ನಡಿಗ ಪ್ರಶಸ್ತಿಗೆ ಆಯ್ಕೆ. ಮೂಲತಃ ಬೆಂಗಳೂರು ಬನಶಂಕರಿ ಮೂರನೇ ಹಂತದ ವಾಸಿಗಳಾದ ಶ್ರೀಮತಿ ಶಿಲ್ಪಾ ಗುರುಪ್ರಸನ್ನ ಅವರ ಸಾಧನೆ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರ. ಇವರು ಬೆಂಗಳೂರಿನ ಹಲವು ಎಂಎನ್ಸಿ ಕಂಪನಿಗಳಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ವೃತ್ತಿಯಲ್ಲಿ ಕೆಲಸ ಮಾಡಿ ಸಾರ್ವಜನಿಕರಿಗೆ ವಂಚನೆ ತಡೆಗಟ್ಟುವ ಪರಿಹಾರವಾಗಿ ತಾವೇ ಒಂದು ಸಾಫ್ಟ್ವೇರ್ ಮೊಬೈಲ್ ಆಪ್ ಕಂಡುಹಿಡಿದಿದ್ದಾರೆ. ಇದರಿಂದ ನಾನಾ ತರಹದ ಉಪಯೋಗ ಎಲ್ಲ ವರ್ಗದ ಸಾರ್ವಜನಿಕರಿಗೆ ತಲುಪಲು ವಿವಿಧ ರೀತಿಯ ಶ್ರಮಿಸುತ್ತಿರುವ ಇವರು ಯುವ ಪೀಳಿಗೆಗೆ ಸ್ಫೂರ್ತಿಯಾಗಿದ್ದಾರೆ. ಇವರಿಗಿದೆ ಡಿಸೆಂಬರ್ ಹದಿನಾಲ್ಕರ ಭಾನುವಾರದಂದು ಮೈಸೂರಿನ ಕಿಂಗ್ಸ್ ಕೋರ್ಟ್ ಹೋಟೆಲ್ನಲ್ಲಿ ನಡೆಯಲಿರುವ ಕರ್ನಾಟಕ ಯುವರಕ್ಷಣಾ ವೇದಿಕೆ ರಾಜ್ಯಮಟ್ಟದ ಸಭಾ ಕಾರ್ಯಕ್ರಮದಲ್ಲಿ ಈ ಬಾರಿಯ Varshada Kannadiga ಎರಡ್ ಸಾವಿರದ ಇಪ್ಪತ್ತೈದರ ಬೆಳ್ಳಿ ಪದಕ ಪ್ರಶಸ್ತಿ ಪ್ರದಾನ ಮಾಡಿ ಗೌರವಿಸಲಾಗುವುದು. ಶುಭ ಕೋರುವವರು ಕರ್ನಾಟಕ ಯುವರಕ್ಷಣಾ ವೇದಿಕೆ ರಾಜ್ಯ ಘಟಕ ಹಾಗೂ Kannada twenty four into seven news H D ತಂಡ.